Chadchan taluk ಸರ್ಕಾರ ಆಸ್ಪತ್ರೆಯಲ್ಲಿ ಅಜ್ಜಿಯ ಆರೋಗ್ಯ ಚಿಂತಾಜನಕ. ಚಡಚಣ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಅನಾಮಿಕರು ನಿನ್ನೆ ಬುಧವಾರ ದಿನಾಂಕ 18/9/2024ರಂದು ಸಾಯಂಕಾಲ 4 ಗಂಟೆಗೆ ಚಡಚಣ ಸಂತೆಯಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ತಲೆ ತಿರುಗಿ ಉರುಳಿ ಸಂತೆಯಲ್ಲಿ ಬಿದ್ದಿದ್ರು. ಅಜ್ಜಿಗೆ ಯಾರೋ ಅನಾಮಿಕರು ತಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿದ್ದಾರೆ. 2 ದಿನಗಳಾದರೂ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಸ್ಥಾಪನೆ ವ್ಯವಸ್ಥೆ ಮಾಡುತ್ತಿದ್ದಾರೆ. ಸಂಬಂಧಿಕರು ಯಾರು ಅಂತ ಇನ್ನೂ ತಿಳಿದು ಬಂದಿಲ್ಲ. ಅಜ್ಜಿಯ ಆರೋಗ್ಯ ಚಿಂತಾಜನಕವಾಗಿದೆ. ಇತ್ತ ಕಡೆ ಯಾರೂ ಗಮನ ಹರಿಸುತ್ತಿಲ್ಲ. ಈ ಅಜ್ಜಿಯ ಪರಿಚಯವಿದ್ದರೆ ಚಡಚಣ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು. ಈ ಮಾಹಿತಿ ಪತ್ರಕರ್ತರಿಗೆ ಹಾಗೂ ಪೊಲೀಸರಿಗೆ ತಿಳಿಸಿದ್ರು.
ಅಜ್ಜಿ ರೋಡ್ನಲ್ಲಿ ಮಕ್ಕೊಂಡಿರ್ಲಿಕ್ಕೆ ತಂದು ಬಿಟ್ಟು ಹೋದ್ರು.
ಹಾಂ.
ಅವ್ರು ಹೋದ ಬಳಿಕ ಇವರ ಸಂಬಂಧಿಕರಾಗಲಿ ಯಾರೂ ಇನ್ನೂ ತನಕ ಬಂದಿಲ್ಲ.
ಹಾಂ.
ಈಗ ಆಸ್ಪತ್ರೆ ಸಿಬ್ಬಂದಿ ನಿನ್ನೆ ಇವರಿಗೆಲ್ಲ ಸಲೈನ ಇಂಜೆಕ್ಷನ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ.
ಅವ್ರು ಇನ್ನೂ ತನಕ ಯಾರೇ ಇವರ ಸಂಬಂಧಿಕರು ಇನ್ನೂ ತನಕ ಬಂದಿಲ್ಲ. ಈ ಸಂಬಂಧಪಟ್ಟಾಗ ನಾವೆಲ್ಲ ವಾಟ್ಸಪ್ ಎಲ್ಲ ನಮ್ಮ ಆಶಾ ವರ್ಕರ್ಗಳಿಗೆ ಅವರಿಗೆ ಎಲ್ಲ ಸುತ್ತಮುತ್ತ ಹಳ್ಳಿ ಗ್ರೂಪ್ಗಳಿಗೆಲ್ಲ ಹಾಕ್ಯದ.
ಹಾಂ.
ಅವ್ರು ಇನ್ನೂ ತನಕ ಯಾರೂ ಬಂದಿಲ್ಲ.
ಇವ್ರು ಯಾರಂತಾನೂ ನಿಮ್ಗೆ ಗೊತ್ತಿದೆಯಾ?
ಹಾಂ, ನಿನ್ನೆ ಅವ್ರು ಮಾತಾಡ್ತಾ ಇಲ್ಲ.
ಗೊತ್ತಿಲ್ಲ. ಹಾಂ.
ಅವರು ಯಾವುದೇ ರೀತಿ ಅಂತ ನಾವು ಇದು ಮಾಡಿದ್ರು ಮಾತಾಡ್ತಾ ಇಲ್ಲ.
ಹಾಂ, ಹೇಗಿದೆ ಅವ್ರದ್ದು ಪರಿಸ್ಥಿತಿ?
ಪರಿಸ್ಥಿತಿ ಏನು ಹೇಳೋಕ್ಕಾಗಲ್ಲ. ನಿನ್ನೆ ಅಂತಂದ್ರು ರಾತ್ರಿ ಎಲ್ಲ ಸಿಬ್ಬಂದಿ ಎಲ್ಲ ಅವರು ಒಂದು ಸಲೈನ್ ಹಚ್ಚಿಸಿ ಇದು ಮಾಡಿದಾರೆ. ಮುಂಜಾನೆ ಅವ್ರು ಏನು ಊಟಕ್ಕೆ ತಗೊಂಡಿಲ್ಲ, ಏನು ಮಾತಾಡ್ತಾ ಇಲ್ಲ.
ಹಾಂ.
ನೋಡ್ಬೇಕು ಈಗ ಏನಾದರೂ ಈಗ
ಯಾರಾದರೂ ಬಂದರೆ.
ಬಂದ್ರೆ ಇದು ಮಾಡೋದು.
ಓಕೆ. ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ I M Biradar ಅಂತ ಹೇಳಿ.
ಓಕೆ.
RBSK ವೈದ್ಯಾಧಿಕಾರಿಗಳು ನಾವು.
ಹ್ಞೂ.
ನಿನ್ನೆ ಸಾಯಂಕಾಲದಿಂದ ನೋಡಿದೀವಿ, ಇನ್ನೂ ತನಕ ಯಾರು ಬಂದಿಲ್ಲ.
ಓಕೆ.
ಪೊಲೀಸ್ ಸ್ಟೇಷನ್ ವರದಿ ಮಾಡಲಿ.
ಹಾಂ, ವರದಿ ಮಾಡಿದ್ವಿ. ಅವರು ಬಂದು ನೋಡಿದ್ದಾರೆ.
ಹಾಂ.
ಅವರು ಬಂದು ತಗೊಂಡು ಅವರು ಇದು ಮಾಡಿದ್ದಾರೆ. ಅವರು ಪ್ರೊಸೆಸ್ ಮಾಡ್ತಾ ಇದ್ದಾರೆ. ಇನ್ನೂ ತನಕ ಸಂಬಂಧಿಕರು ಯಾರು ಬಂದಿಲ್ಲ.
ಓಕೆ.
ಇನ್ನು ಮುಂದೆ ನಮ್ಮ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ಇದನ್ನು ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೀವಿ.
ಹೊರಗೆ. ಓಕೆ.